Hey guys, welcome back to new vlog. ಏನಪ್ಪ ಇವತ್ತಿನ ವ್ಲಾಗಲ್ಲಿ ಡೈರೆಕ್ಟ್ ಪಪಾಯನೇ ತೋರಿಸ್ತಿದ್ದೀರ ಅನ್ಕೋತೀರಾ? ಏನಕ್ಕೆ ಅಂದರೆ ನಮ್ಮಮ್ಮ ಪಪಾಯ ಕುಯ್ದಿದ್ರು, ಅದಕ್ಕೆ. ಬೆಳಗ್ಗೆ ಖಾಲಿ ಹೊಟ್ಟೆಗೆ ಪಪಾಯ ತಿಂದರೆ ಒಳ್ಳೇದು ಅಂತಾರೆ, ಹೌದಾ ಗೈಸ್? ಹೌದು. ಆ್ಯಕ್ಚುಲಿ ಇದು ಪಪಾಯ ನಮ್ಮಮ್ಮ ನಾಳೆ ಕುಯ್ದಿದ್ರೆ ಇನ್ನೂ ಚೆನ್ನಾಗಿರೋದು, ಬಟ್ ಇವಾಗ ಸ್ವಲ್ಪ ಕಾಯಿ ಕಾಯಿ. ಆ್ಯಕ್ಚುಲಿ ಈ ಪಪಾಯ ನಮ್ಮಮ್ಮ ನಾಳೆನೇ ಕುಯ್ತಿದ್ರು, ಬಟ್ ನಮ್ಮಪ್ಪನೇ ಇರಲಿ ಇವತ್ತು ಕುಯ್ಯಿ ಅಂತ ಹೇಳಿದ್ರು. ತಿಂತವನಾ?
ಅದೇ ಹಿಂಸೆ ಪಟ್ಕೊಂಡು ತಿನ್ನೋದು ತಿಂತಾವಲ್ಲ.
ಹೌದಾ?
ನೋಡು, ಹಾಂ ನೋಡು, ಹಾಂ. ತಿಂದಾದ್ಮೇಲೆ ಒಂಚೂರು ಅಲ್ಲಿ ಕಟ್ಟಾಕ್ಬಿಡು ಮಗನೇ.
ಅಥವಾ ಶೆಡ್ಡಿಗೆ ಬಿಡೋಣ.
ಶೆಡ್ಡಿಗೆ ಬೇಡ, ಅಲ್ಲಿ ಕಟ್ಟಾಕು.
ಹ್ಞೂ ಹ್ಞೂ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಗೈಸ್, ಇವಾಗ ಚಾರ್ಲಿನೇ ಈಗ ಇಲ್ಲಿ ಕಟ್ಟಾಕಿದ್ದೀನಿ. ಈಗ ಬದ್ ಬೇರೆ ನಮ್ಮ ಚಾರ್ಲಿಗ ಪಪಾಯ ಬೇರೆ ತಿನ್ನ. ಏನಕ್ಕೆ ಇಲ್ಲಿ ಕಟ್ಟಾಕಿದ್ದೀನಿ ಅಂದರೆ ಅಲ್ಲಿ ನಮ್ಮಮ್ಮ ಅಲ್ಲಿ ಸ್ವಲ್ಪ ಸರ್ಫೆಲ್ಲ ಹಾಕಿ ಅಲ್ಲಿ ಒರೆಸಿದ್ರ, ಮತ್ತೆ ಅಲ್ಲಿ ಬಿಟ್ಟರೆ ಸರಿ ಹೋಗಲ್ಲ. ಸೊ ಅದಕ್ಕೆ ಇಲ್ಲಿ ತಗೊಂಡು ಕಟ್ಟಾಕಿದ್ದೀನಿ. ಗೈಸ್, ನಮ್ಮಮ್ಮ ಕ್ಯಾಲೆಂಡ್ರ್ ನೋಡ್ಬಿಟ್ಟು, ಅಂದರೆ ಇವ್ರಿಗೆ ಡೇಟ್ ಗೊತ್ತಿಲ್ಲ, ಇದು ಇವತ್ತು ಡಿಸೆಂಬರ್ 1 ಅಂತ. ಕ್ಯಾಲೆಂಡ್ರ್ ನೋಡ್ಬಿಟ್ಟು ಇದೇನು ಇವತ್ತು ಡಿಸೆಂಬರ್ 1 ಅಂತವ್ರೆ. ಅದಕ್ಕೆ ಈಗ ಚೇಂಜ್ ಮಾಡಿದ್ರು ಈಗ ಕ್ಯಾಲೆಂಡ್ರ್. ಗೈಸ್, ಮನೇಲಿ ಹಂಗೆ ಟಿವಿ ನೋಡ್ಕೊಂಡು ಕೂತಿದ್ನಾ, ಅದೇನೋ ಗೊತ್ತಿಲ್ಲ ಗುರು, ಈ ಪಾನಿಪುರಿ ತಿನ್ನಬೇಕು ಅನ್ನಿಸ್ತು. ಅದಕ್ಕೆ ಈಗ ಆಂಟಿ ಹತ್ರಕ್ಕೆ ಹೋಗ್ಬಿಟ್ಟು ಪಾನಿಪುರಿ ತಿನ್ಕೊಂಡು ಬರೋದಲ್ಲ, ಮನೆಗೂ ಪಾರ್ಸಲು ತಗೊಬಿಟ್ಟು ಬರೋಣ. ಒಂದು ಪಾನಿಪುರಿ ಜೊತೆಗೆ ಮಸಾಲೆ ಪುರಿನೂ ಪಾರ್ಸಲ್ ತಗೊಬಿಟ್ಟು ಬರೋಣ. ಆಂಟಿ, 2 ಪ್ಲೇಟ್ ಪಾನಿಪುರಿ, 2 ಪ್ಲೇಟ್ ಮಸಾಲೆ ಆಂಟಿ, ಪಾರ್ಸಲ್. Guys, parcel ಮನೆಗೆ ತಗೊಂಡು ಬಂದೆ. ಏನಮ್ಮ
ಪಾನಿಪುರಿನ ಮಸಾಲೆ ಪುರಿನ?
ಜೋರಾಗಿ ಹೇಳು, ಜೋಶಲ್ಲಿ ಹೇಳು. ಹ್ಞೂ ಅಮ್ಮ, ಗಡ್ಡನ ಏನಾಗೈತೆ?
ಗಡ್ಡ ಕ್ಲೀನ್ ಮಾಡ್ಕೊ ಫಸ್ಟು.
ಹಾಂ ಹೇಳ.
ಪಾನಿಪುರಿನ ಮಸಾಲೆ ಪುರಿನವ ಅಂದೆ.
ಪಾನಿಪುರಿ. ಗೈಸ್, ಅದೇನಪ್ಪ ನಂಗೆ ಮಸಾಲೆ ಪುರಿ ಇಷ್ಟನೇ ಆಗಲ್ಲ.
ಗಡ್ಡ ಕ್ಲೀನ್ ಮಾಡ್ಕೊಂಡು ಮತ್ತೆ ಸಾಂಬಾರು.
ಆಯ್ತಲ್ಲ, ಕ್ಲೀನ್ ಮಾಡ್ಕೊಂಡಿಲ್ವಾ? ಗೈಸ್, ನಮ್ಮಮ್ಮ ಇಷ್ಟು ಸಣ್ಣ ಬೌಲಲ್ಲಿ ಈಗ ಮಸಾಲೆ ಪುರಿಗ ನನಗೆ ರೆಡಿ ಮಾಡಿ ಕೊಟ್ಟವ್ರೆ. ಆ್ಯಕ್ಚುಲಿ ನಾನು ಬೇಡ ಅಂತ ಹೇಳಿದೆ, ಬಟ್ ಇರಲಿ ಪರವಾಗಿಲ್ಲ ತಿನ್ನು ಮಗನೇ ಅಂತ ಹೇಳ್ಕೊಡ್ತವ್ರೆ. ನನ್ನ ಡಯಟ್ ಎಲ್ಲ ಹೋಯ್ತಿಲ್ಲೇ.
ಹೋಗಿ ಆಚೆ ಕಡೆ ಕುತ್ಕೊಂಡು ತಿನ್ನು.
ಇದು ತಿಂದಾದ್ಮೇಲೆ ಇದನ್ನು ತಿನ್ನೋಣ. ಗೈಸ್, ನಮ್ಮಪ್ಪ ನನ್ನನ್ನು ದಡ್ಡ ಅನ್ಕೊಬಿಟ್ಟವ್ರೆ. ಕಡಲೆ ಬೀಜನ ಕೊಟ್ಬಿಟ್ಟು ಪ್ಯೂರ್ ಬಾದಾಮಿ ತಿನ್ನು ಅಂತಾರಲ್ಲ.
ನಾಟಿ ಬಾದಾಮಿ ಕಣಲ್ಲ ನನ್ನ ಮಗನೇ, ನಾಟಿ ಬಾದಾಮಿ ಬರೋದೇ ಹಂಗೆ.
ಇದೆಲ್ಲ ನೀವು ಅಣ್ಣಂಗೆ ಹೇಳ್ಬೇಕು. ನಿಂಗೆಲ್ಲ
ಓ ಅಣ್ಣ.
ಇಂಜಿನಿಯರಿಂಗ್ ಪಾಪ ಮಾಡ್ತಿರೋದು ನಾನು.
ಕರೆಕ್ಟ್, ನೀನು ಇಂಜಿನಿಯರಿಂಗ್ಗೆ ಗೊತ್ತಾಯ್ತು, ಆದರೆ PhD ಮಾಡಿಲ್ವಲ್ಲ ಇನ್ನು.
ಗೈಸ್, ಟೈಮ್ ಹಾಂ ತೆಗಿತೀನಿ ತೆಗಿತೀನಿ.
ಕೀ
ಗೈಸ್, ಟೈಮು ಒಂದು 11 ಗಂಟೆ ಆಗೈತೆ ರಾತ್ರಿ. ಅಜ್ಜಿ ಇವಾಗ ಮಳೆ ಉದುರ್ತೈತೆ ನೋಡಿ ಇಲ್ಲಿ. ಅದಕ್ಕೆ ಈಗ ಶೆಡ್ ಚಾರ್ಲಿನೀಗ ಶೆಡ್ಡಿಗೆ ಬಿಟ್ವಿ. ಈಗ ಸುಮ್ಮನೆ ಇಲ್ಲಿದ್ರೆ ಸುಮ್ಮನೆ ಮಳೆಯಲ್ಲಿ ನೆನೀತಾನೆ ಅಂತ. ಗೈಸ್, ನಮ್ಮ ಅಮ್ಮಂಗೆ ಒಂದು 6 ಗಂಟೆ ಹಂಗೆ ಹೇಳ್ದೆ ಗುರು, ಅಮ್ಮ ತಲೆಗೆ ಎಣ್ಣೆ ಆದರೂ ಹಚ್ಕೊಡಮ್ಮ, ನಾಳೆಗೆ ಇನ್ನೇನು ಕಾಲೇಜ್ ಐತಲ್ಲ, ತಲೆಗೆ ಸ್ನಾನ ಮಾಡ್ಕೊಂಡು ಹೋಗ್ತೀನಿ ಅಂತ. ಅದಕ್ಕೆ ನಮ್ಮಮ್ಮ ಸುಮ್ಮನೆ ನೀನು ತಲೆ ಕೆಡ್ಸ್ಕೊಬೇಡ, ರಾತ್ರಿ ಎಣ್ಣೆ ಹಚ್ಕೊಡ್ತೀನಿ ಅಂದ್ಬಿಟ್ಟು ಈಗ 11 ಗಂಟೆ ಹಂಗೆ ಎಣ್ಣೆ ಹಚ್ತವ್ರೆ. ಏನು ಹೇಳೋದು ಫ್ರೆಂಡ್ಸ್, ಕಮೆಂಟ್ ಮಾಡಿ. ಅದು ಬೇರೆ ಸುಮಾರು ಜನ, ಅಂದರೆ ಸುಮಾರು ಜನ ಅಲ್ಲ, ಒಬ್ಬರು ಕಮೆಂಟ್ ಹಾಕಿದ್ರು ಏನಂತ ಅಂದರೆ, ಬ್ರೋ ನಿಮ್ಮ ಏರ್ ಕೇರಿಂದು ಏನೋ ಮೆಟೀರಿಯಲ್ ಏನೇನು ಯೂಸ್ ಮಾಡ್ತೀರೋ, ಇವಾಗ್ನಲ್ಲಿ ಏನೋ ಏರ್ ಕೇರ್ ಪ್ರಾಡಕ್ಟ್ ಏನು ಯೂಸ್ ಮಾಡ್ತೀರಾ ಅಂತ ಒಬ್ಬರು ಹಾಕೋರೆ ನೋಡಿ ಇಲ್ಲಿ. ನಾನು ಏನಂತ ಪ್ರಾಡಕ್ಟ್ ಏನು ಯೂಸ್ ಮಾಡಲ್ಲ ಗುರು. ಅದೇ ಈಗ ನೋಡಿ, ಈಗ ಇನ್ನು ಈಗ ನಮ್ಮ ಅಮ್ಮ ಈಗ ಕೊಬ್ಬರಿ ಎಣ್ಣೆ ಹಚ್ತಾರ ಪ್ಯಾರಾಚೂಟಿಂದು, ಇದೊಂದು ಎಣ್ಣೆ. ಜೊತೆಗೆ ಶಾಂಪು ಗೀಂಪು ಅಂದರೆ ಒಂದು ಮೀರಾ ಶಾಂಪು ಹಚ್ತೀನಿ ಪೂರ. ಆಮೇಲೆ ಲಾಸ್ಟಿಗೆ ಎಲ್ಲ ಬಂದಾದಮೇಲೆ, ಅಂದರೆ ಸ್ನಾನ ಎಲ್ಲ ಮಾಡ್ಕೊಂಡು ಬಂದಾದಮೇಲೆ ಗೈಸ್ ಇದೊಂದು ಸಿರಮ್ ಹಚ್ತೀನಿ ಗೈಸ್. ಇದು ಮ್ಯಾಟ್ರಿಕ್ಸ್ ಅಂತ ಇದೊಂದು ಐತಲ್ಲ, ಇದೊಂದು ಹಚ್ತೀನಿ. ಆ್ಯಕ್ಚುಲಿ ಇಲ್ಲಿ ಸ್ಟ್ರೈಟ್ ಆ್ಯಂಡ್ ಸ್ಮೂತ್ ಅಂತ ಐತೆ, ಬಟ್ ನಂದು ಇರೋದು ಕರ್ಲಿ ಅಲ್ವಾ?
ಇದು ಅಮ್ಮಂದು ಅಮ್ಮಂದು, ಇದು ನಂದು, ನಂದನ್ನ ನೀನು ತಗೊಳ್ಳೋದು.
ಹಾಂ, ಇದು ಆ್ಯಕ್ಚುಲಿ ಇದು ನಮ್ಮ ಅಮ್ಮ ಜಾಸ್ತಿ ಯೂಸ್ ಮಾಡ್ತಾರೆ ಅಲ್ಲ, ಇದು ಆ್ಯಕ್ಚುಲಿ ನಮ್ಮ ಅಮ್ಮಂದೇನೆ, ಬಟ್ ನಾನು ಯೂಸ್ ಮಾಡ್ತೀನಿ ತಲೆ ಸ್ನಾನ ಎಲ್ಲ ಆದಮೇಲೆ ಗೈಸ್. ಅಲ್ಲಿ ಬಾಟಲಲ್ಲಿ ಸ್ಟ್ರೈಟ್ ಆ್ಯಂಡ್ ಸ್ಮೂತ್ ಅಂತ ಇದೆ. ನನ್ನ ಕೂಲು ಹುಟ್ಟಾಲಿಂದನೂ ನನ್ನ ಕರ್ಲಿ ಹೇರ್ಸು. ಅದು ಬೇರೆ ಒಬ್ಬರು ಕಮೆಂಟ್ ಹಾಕಿದ್ರು, ಬ್ರೋ ನಿಮ್ಮ ಅಪ್ಪಂದು ಕರ್ಲಿ ಇಲ್ಲ, ನಿಮ್ಮ ಅಮ್ಮಂದು ಕರ್ಲಿ ಇಲ್ಲ, ನಿಮ್ದು ಹೆಂಗೆ ಕರ್ಲಿ ಅಂತ. ಆ್ಯಕ್ಚುಲಿ ನಮ್ಮ ಅಮ್ಮನ ಕರ್ಲಿ ಹೇರ್ಸು, ನಮ್ಮ ಅಪ್ಪನ ಸ್ವಲ್ಪ ವೇವಿ ಥರ ಇಲ್ಲ, ಸ್ಟ್ರೈಟ್ ಐತು. ಹಾಂ, ಸ್ಟ್ರೈಟ್ ಐತಲ್ವ, ವೇವಿ ಆಯಿತಾ.
ಇಲ್ಲ ಸ್ಟ್ರೈಟ್ ಇಲ್ಲ ವೇವಿ.
ಆದರೆ ನಮ್ಮ ಅಮ್ಮಂದು ಸೇಮು ನಂತರ ಫುಲ್ ಕರ್ಲಿ ಗುರು. ಆದರೆ ನಮ್ಮಮ್ಮ ಸ್ಟ್ರೈಟ್ನಿಂಗ್ ಮಾಡಿಸೋರೆ, ಅಂದರೆ ಅದು ಮಾಡಿಸಿದ್ರು ಎಷ್ಟೋ ವರ್ಷ ಹಿಂದೆ ಮಾಡಿಸಿದ್ರು ಸ್ಟ್ರೈಟ್ನಿಂಗು.
ಮಾಡಿಸಿದ್ದೆ ಸುಮಾರು ಟೈಮ್ ಆಯ್ತು.
ಸೊ ಅದಕ್ಕೆ ನಮ್ಮ ಅಮ್ಮಂದಷ್ಟು ಜಾಸ್ತಿ ಕರ್ಲಿ ಕಾಣಲ್ಲ. ನಿಮ್ಮ ಡೌಟ್ ಎಲ್ಲ ಕ್ಲಿಯರ್ ಮಾಡಿದ್ದೀನಿ ಅಂತ ಅನ್ಕೋತೀನಿ ಗೈಸ್. ಇನ್ನೂ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಹಾಂ, ಜನ್ಮ ಏನೇ.
ಅದೇ ಕಾರ್ಟೂನಿಂದು ನೋಡ್ತಿದ್ನಲ್ಲ, ಮೈ ರೋಮ ನಿಂತಂಗಾಯ್ತದು.
ಹಾಂ ಹಾಂ,
ಅಂದ್ರೆ ಎಷ್ಟು ನಿಜ ಅಲ್ವಾ, ಎಷ್ಟು ನಿಜ ಅಲ್ವಾ.
ಕಡಿಮೆ ಕೊಡಮ್ಮ. ಯಾವ್ದು ಹೇಳು? ಅದೇ ಸಿಂಪ್ಸನ್ಸ್ ಕಾರ್ಟೂನಾ? ಅದು ನೋಡಿದ್ರೆ ನಿಂಗೆ ಮೈ ರೋಮ ನಿಲ್ಲುತ್ತಾ?
ಹಂಗಾಯ್ತು.
ಏಕೆ? ಅದು ಅದ್ರಲ್ಲಿ ಏನು ನೋಡಿದೆ? ಇದು ಎಲೆಕ್ಷನಲ್ಲಿ ಗೆದ್ದಿ.
ಗೆದ್ದಿ ಬರ್ತಾರಲ್ಲ ಅದು ತೋರಿಸ್ತಾರಲ್ಲ.
ಗೈಸ್, ನಮ್ಮ ಅಮ್ಮಂಗೆ ಇವಾಗ ತಾನೇ ಯೂಟ್ಯೂಬಲ್ಲಿ ಒಂದು ಇದು ತೋರಿಸ್ದೆ, ಸಿಂಪ್ಸನ್ ಕಾರ್ಟೂನ್ ಅಂತ ಒಂದು ಅದೇ ಕಾರ್ಟೂನ್ ಇದೆಯಲ್ಲ, ಅದೇ ಫ್ಯೂಚರ್ ಪ್ರಿಡಿಕ್ಟ್ ಮಾಡುತ್ತಲ್ಲ, ಅದ್ರ ತೋರಿಸ್ತಾ ಇದ್ದೆ, ಜೊತೆಗೆ ಅದ್ರ ಬಗ್ಗೆ ಹೇಳ್ತಿದ್ದೆ. ಅದಕ್ಕೆ ನಮ್ಮ ಅಮ್ಮ ಅದನ್ನ ಮೈಯೆಲ್ಲ ಜುಮ್ ಜುಮ್.
ಇಲ್ಲ, ನಿನಗಿಂತ ಮುಂಚೆ ಅಣ್ಣನೇ ಹೇಳಿದ್ದ ಅದನ್ನ.
ಇವಾಗ ನಾನು ಹೇಳ್ತಿರೋದಕ್ಕೆ ನಾನು ಹೇಳ್ತಿರೋದು ಆಯಿತಾ.
ನೀನ್ ಹೇಳ್ದೆ, ಇವಾಗೂ ಅದೇ ಫೀಲ್ ಆಯ್ತು ನಂಗೆ, ಅವತ್ತೇ ಆಗಿದ್ದು.
ಅದನ್ನ ಹೇಳಿ ಈಗ ಅದೇ ಅದ್ರ ಬಗ್ಗೆ ಹೇಳ್ತಿದ್ರು ಗುರು, ಮೈಯೆಲ್ಲ ಫುಲ್ಲು ಜುಮ್ ಆಯಿತು ಅಂತ.
ಗೈಸ್, ಇದು ಆ್ಯಕ್ಚುಲಿ ಇದು ನೆಕ್ಸ್ಟ್ ಮಾರ್ನಿಂಗು. ಇವಾಗ ವೆದರ್ ಒಳ್ಳೆ ಹೆಂಗೆ ಕಾಣ್ತೈತೆ ಅಂದರೆ, ಈ ಸಂಜೆ ಟೈಮ್ ಕಾಣುತ್ತಲ್ಲ, ಈ 6 ಗಂಟೆ 6:15, ಸೊ ಈ ಥರ ಕಾಣ್ತೈತೆ ನೋಡಿ ಇಲ್ಲಿ. ಆ್ಯಕ್ಚುಲಿ ಇವಾಗ ತಾನೇ ನಾನು ಎದ್ಬಿಟ್ಟು ಈಗ ಡೈರೆಕ್ಟು ಟೆರೆಸ್ ಮೇಲೆ ಬಂದೆ. ಒಂಥರ ಸಕ್ಕದಾಗೈತೆ ಇವರು. ಸೇಮು ಈ ಸಂಜೆ ಫೀಲಿಂಗ್ ಬರ್ತೈತೆ, ಬೆಳಗ್ಗೆ ಫೀಲಿಂಗ್ ಬರ್ತಾನೆ ಇಲ್ಲ. ಅದು ಬೇರೆ ನಿನ್ನೆ ಎಲ್ಲ ಮಳೆ ಬೇರೆ ಬಂದಿತ್ತಲ್ಲ ರಾತ್ರಿ, ಫುಲ್ಲು ರೋಡೆಲ್ಲ ಒದ್ದೆ ಆಗಿದೆ, ನೆಲನೂ ಅಷ್ಟೆ ನೋಡಿ. ಗೈಸ್, ನಿನ್ನೆ ಮಳೆ ಬರ್ತಿತ್ತು ಅಂತ ನಮ್ಮ ಚಾರ್ಲಿನ ರಾತ್ರಿ ಇಲ್ಲಿ ಶೆಡ್ಡಲ್ಲಿ ಬಿಟ್ಟಿದ್ವಾ ನೋಡಿ. ಇಲ್ಲಿ ಇಲ್ಲೇ ಅವನೇ ಚಾರ್ಲಿ, ಚಾರ್ಲಿ ಅಲ್ಲಿ ಅಲ್ಲಿ. ಓ, ಮಾಸ್ಕ್ ತಕೊಂಡವನೆ. ಏನೋ ಚಾರ್ಲಿ, ತಡಿ ಬಂದೆ ಬಂದೆ ತಡಿ. ಗೈಸ್, ಕಸದ್ದು ಆಟೋ ಬೇರೆ ಬಂದೈತೆ, ಆ ಕಸ ಬೇರೆ ಎಸಿಬೇಕೀಗ. ಫಸ್ಟ್ ಕಸ ಎಸ್ಬಿಟ್ಟು ಆಮೇಲೆ ಚಾರ್ಲಿನ ಇಟ್ಕೊಳ್ಳೋಣ. ಚಾರ್ಲಿ ಬರ ಈ ಕಡೆ, ಬಾ ಈ ಕಡೆ. ಗೈಸ್, ಇನ್ನೇನೀಗ ಕಾಲೇಜ್ ಬೇರೆ 8:30ಗೆ ಬೇರೆ ಇದೆ. ಈಗ ಹೋಗಿ ಸ್ನಾನ ಎಲ್ಲ ಮಾಡ್ಕೊಂಡು ಈಗ ರೆಡಿ ಬೇರೆ ಆಗ್ಬೇಕು ಕಾಲೇಜಿಗೆ. ಓಕೆ ಗೈಸ್, ಅತ್ಲಾಗಿ ವ್ಲಾಗು ಎಂಡ್ ಮಾಡೋಣ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ ಗೈಸ್. ಆ್ಯಕ್ಚುಲಿ ಇವತ್ತಿನ ವ್ಲಾಗಲ್ಲಿ ಜಾಸ್ತಿ ವ್ಲಾಗ್ ಏನೂ ಮಾಡಿರಲಿಲ್ಲ, ಎಷ್ಟಾಗುತ್ತೆ ಅಷ್ಟು ವ್ಲಾಗ್ ಮಾಡಿದ್ದೆ. ರಜಾ ಇತ್ತಲ್ಲ, ಸೊ ಅದಕ್ಕೆ ಒಂಥರ ಲೇಜಿ ಇತ್ತು ಇವತ್ತು. ಅಂದರೆ ನಿನ್ನೆ ಡೇ ಒಂಥರ ಫುಲ್ಲು ಲೇಜಿ ಆಗಿತ್ತು. ಸೊ ಅದಕ್ಕೆ ಜಾಸ್ತಿ ವ್ಲಾಗ್ ಏನೂ ಮಾಡಿರಲಿಲ್ಲ ಗೈಸ್. Okay guys, bye.